ಸ್ನೇಹಿತರೆ, ಶನಿದೇವರು ಮಂದಗತಿಯಲ್ಲಿ ಚಲಿಸುವಂಥವರು. ಆದರೆ ವೇಗವಾಗಿ ಹಾರುವ ಗರುಡ, ಗಿಡುಗ ಮುಂತಾದವರನ್ನು ಅವರು ವಾಹನವಾಗಿ ಅಂಗೀಕರಿಸಲಿಲ್ಲ. ಬದಲಾಗಿ ಕಾಗೆಯನ್ನು ವಾಹನವನ್ನಾಗಿ ಮಾಡಿಕೊಳ್ತಾರೆ. ಇದರ ಹಿಂದೆ ಕೂಡ ಕುತೂಹಲವಾದ ಕಥೆಯೊಂದಿದೆ. ಈ ಕತೆ ಅಹಂಕಾರದ ಪತನ, ಶ್ರದ್ಧೆಯ ಮಹತ್ವವನ್ನು ಸಾರುತ್ತದೆ. ಸ್ನೇಹಿತರೆ, ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಶನಿ ಮಹಾತ್ಮನ ಕೃಪಾಕಟಾಕ್ಷಕ್ಕೆ ಪಾತ್ರರಾಗಿ. ಪೌರಾಣಿಕ ಕಾಲದಲ್ಲಿ ಅಸಾಧಾರಣ ಬುದ್ಧಿಶಕ್ತಿ ಹೊಂದಿದ್ದರೂ ಸ್ವಭಾವದಲ್ಲಿ ವಿಚಿತ್ರನಾದ ಕಾಕಾಸುರ ಎಂಬುವನೊಬ್ಬನಿದ್ದ. ಅಪಾರ ಜ್ಞಾನವಿದ್ದರೂ ಅವನ ಅಹಂಕಾರ, ಮೋಸದ ಸ್ವಭಾವವೇ ಅವನ ಬದುಕನ್ನು ಶಾಪಗಳ ಸರಣಿಯನ್ನಾಗಿ ಮಾಡುತ್ತೆ. ತನ್ನ ಬುದ್ಧಿವಂತಿಕೆ ತಪ್ಪು ದಾರಿಯಲ್ಲಿ ಬಳಸುತ್ತಿದ್ದ ಕಾಕಾಸುರ ದೇವತೆಗಳಿಗೂ ಸಹ ಕಿರಿಕಿರಿಯನ್ನು ಉಂಟು ಮಾಡ್ತಾ ಇದ್ದ. ಒಂದು ದಿನ ಶನಿದೇವನು ಲೋಕ ಸಂಚಾರಕ್ಕೆ ಯೋಗ್ಯವಾದ ವಾಹನವನ್ನು ಹುಡುಕುತ್ತಿದ್ದ. ಆನೆ, ಕುದುರೆ, ಸಿಂಹ, ಹುಲಿ, ಗರುಡ ಮೊದಲಾದ ಅನೇಕ ರೀತಿಯ ಪ್ರಾಣಿಗಳು ನಾನೇ ಯೋಗ್ಯ ಎಂದು ಮುಂದೆ ಬರುತ್ತೆ. ಆದರೆ ಶನಿ ಮಹಾತ್ಮ ತೀಕ್ಷ್ಣ ದೃಷ್ಟಿಯನ್ನು ಸಹಿಸಲು ಯಾರಿಗೂ ಸಾಧ್ಯವಿಲ್ಲ. ಎಲ್ಲರೂ ಮತ್ತೆ ಭಯದಿಂದ ಹಿಂದೆ ಸರಿಯುತ್ತಾರೆ. ಆ ಸಂದರ್ಭದಲ್ಲಿ ಕಾಕಾಸುರ ಮುಂದೆ ಬಂದು, ನಿನ್ನ ದೃಷ್ಟಿಯನ್ನು ಸಹಿಸುವ ಶಕ್ತಿ ನನಗಿದೆ, ನಾನು ವೇಗವಾಗಿ ಎಲ್ಲೆಂದರಲ್ಲಿ ಹಾರಬಲ್ಲೆ, ನನ್ನನ್ನು ವಾಹನವಾಗಿಸಿಕೊಳ್ಳಿ ಎಂದು ಶನಿದೇವನಿಗೆ ವಿನಂತಿಸಿದ. ಕರುಣೆಯಿಂದ ಕಾಗೆಯನ್ನು ನೋಡಿದ ಶನಿದೇವನು ಅದನ್ನು ತನ್ನ ವಾಹನವಾಗಿಸಲು ಒಪ್ಪಿದ. ಶನಿಯ ದೃಷ್ಟಿ ಕಾಗೆಯ ಮೇಲೆ ಬಿದ್ದ ಕ್ಷಣ ಅವನ ಅಹಂಕಾರ ಕರಗಿತು. ತನ್ನ ಹಿಂದಿನ ಪಾಪಗಳು, ತಪ್ಪುಗಳು ಅರಿವಿಗೆ ಬಂದು ಶನಿದೇವನ ಪಾದಕ್ಕೆ ಶರಣಾಗ್ತಾನೆ. ಶನಿದೇವನು ಕಾಗೆಯ ಪಾಪಗಳನ್ನು ಕ್ಷಮಿಸಿ ಅದನ್ನು ತನ್ನ ಶಾಶ್ವತ ವಾಹನವನ್ನಾಗಿ ಮಾಡಿಕೊಂಡ. ಈಗ ಕಾಕಾಸುರನು ತನ್ನ ಅಹಂಕಾರವನ್ನು ಬಿಟ್ಟು ಶನಿ ಮಹಾತ್ಮನ ವಾಹನವಾದ ಎಂದು ಪುರಾಣಗಳ ಕಥೆಯಿಂದ ತಿಳಿದು ಬರುತ್ತೆ. ಹೀಗೆ ಶನಿದೇವನು ಕಾಕಾಸುರನನ್ನು ತನ್ನ ವಾಹನವಾಗಿ ಮಾಡಿಕೊಳ್ತಾನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಓಂ ಶಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.